ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ನೋಡಿ, ಮಿಷಿನರಿಗಳು ಬಂದು ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಮೊದಲೆಲ್ಲ ರೈತರು ತುಂಬ ಕಷ್ಟಪಡ್ತಾಯಿದ್ರು. ಇವಾಗ ತಂತ್ರಜ್ಞಾನ ಮುಂದುವರೆದ್ರಿಂದ ನೋಡಿ ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಮಿಷಿನರಿಗಳು ಬಂದು ಬೆಳಗ್ಗೆ ಹೋದರೆ ಸಂಜೆ ತನಕನೂ ರೈತರು ತುಂಬ ಕಷ್ಟಪಡ್ತಾಯಿದ್ರು. ಆದರೆ ಮಿಷಿನರಿಗಳು ಬರ್ತಾರಿಂದ ತುಂಬ ಅನುಕೂಲ ರೈತರಿಗೆ. ನೋಡ್ಬೋದು ನೀವು. ಮುಳುಗ್ತ ಮುಳುಗ್ತ ಮುಳಿಕತ್ತ ಮುಳಿಕತ್ತ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲವಾರು ವೀಡಿಯೋಗಳು ಹಾಕ್ತಾ ಇರ್ತೀನಿ, ಟ್ರಾವೆಲ್ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ, ಕೊನೆವರೆಗೂ ವೀಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡುವ. ಚಚ್ಚಿ ಬಿಸಾಕ್ಬಿಡ್ತಾನೆ ಗುರತ್ತಾಗ ಡ್ರೈವರು, ಹೆವಿ ಹೆವಿ ಡ್ರೈವರ್ ಇವ. ರೈತರಿಗೆ ತುಂಬ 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 ಅಂತ ಯೂಸ್ಫುಲ್ಲು ಈ ಮಿಷಿನರಿಗಳು ಬಂದು. ಮಿಷಿನರಿಗಳು ಬರ್ತಾ ಇದ್ದಿದ್ರೆ ರೈತರು ಮಾತ್ರ ತುಂಬ ಕಷ್ಟ ಬೀಳ್ತಾಯಿದ್ರು. ಚಚ್ಚಿ ಬಿಸಾಕ್ಬಿಡ್ತಾವನತ್ತಾಗೆ ಡ್ರೈವರ್ ಮಾತ್ರ. ಇನ್ನೂ ಒಂದು ಸ್ವಲ್ಪ ಸ್ಪೀಡ್ ಮಾಡಿದ್ರೆ ಐತೈತು, ಸ್ವಲ್ಪ ನಿಧಾನ, ಇನ್ನೊಂದು ಸ್ವಲ್ಪ ಸ್ಪೀಡ್ ಕೊಟ್ಕೊಡಿದ್ರೆ ಇನ್ನೂ ಚೆನ್ನಾಗಿರೋದು. ಬಂದ ಬಂದ ಸ್ವರಾಜ ಗುರು ಟ್ಯಾಕ್ಟರ್ ಮಾತ್ರ ಕೆಪಾಸಿಟಿ ಚೆನ್ನಾಗೈತೆ, ಏನು ತೊಂದರೆ ಇಲ್ಲ. ಆದರೆ ಇವಾಗ ಬಿಟ್ಟವನೇ ಮಹೇಂದ್ರ, ಅದು ಚೆನ್ನಾಗೈತೆ, ಅದು ಪರವಾಗಿಲ್ಲ. ಆದ್ರೂ ಸ್ವರಾಜು.